Hello guys, welcome to Arun's Chikki Vlogs. ನಾನು ನಿಮ್ಮ ಮನೆ ಮಗ ಅರು. ಸೊ ಇವತ್ತು ಕಂಟೆಂಟ್ ಏನ್ ಗೊತ್ತಾ? ಕಂಟೆಂಟ್ ಏನ್ ಗೊತ್ತಾ? ಗೊತ್ತಾ? ಗೊತ್ತಿಲ್ಲ ಗುರು, ನಮ್ದೇ ಗೊತ್ತಿಲ್ಲ, ನಿಮ್ದು ನಮ್ದು ಹೆಂಗಲ್ಲಿ ನಾನು. <laughs> ಇವತ್ತು ನಮ್ಮ ಕಂಟೆಂಟ್ ಏನಂದ್ರೆ ಕಾಲೇಜ್ ಲವ್. ಕಾಲೇಜ್ ಲವ್ ಅಲ್ಲ ಅದು, ಕಾಲೇಜ್ ಲವರ್ಸು ಅಲ್ಲ, ಟಾಕ್ಸಿಕ್ ಲವರ್ಸ್. ಟಾಕ್ಸಿಕ್ ಲವರ್ಸ್ ಹೆಂಗಿರ್ತಾರೆ ಅಂತ, ಮತ್ತೆ ನಮ್ ಸಿಂಗಲ್ಸ್ ಹುಡುಗರು ಹೆಂಗಿರ್ತಾರಂತ ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಸೊ ಕಾಲೇಜ್ ಲವ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಗೊತ್ತು, ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಆಗಿರುತ್ತೆ ಕಾಲೇಜ್ ಲವ್. ನಿಮ್ಗಂತ ಅಲ್ಲ, ನನಗೂ ಅದು ಬೇಡ ಬಿಡಿ, ನಮ್ಗೆಲ್ಲ ಸೆಟ್ ಆಗಲ್ಲ ಲವ್ ಗಿವೆಲ್ಲ. ನಾವು ಕಾಲೇಜ್ ಲವರ್ಸ್ ಬಗ್ಗೆ ಮಾತಾಡೋಣ. ಸೊ ಕಾಲೇಜ್ ಲವ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ನಾವು ಕಾಲೇಜ್ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಯಾರು ಗೊತ್ತಿರಲ್ಲ. ಏನು, ನಮ್ಗೆ ಕಾಲೇಜ್ ಸ್ಟಾರ್ಟಿಂಗ್ ಅಲ್ಲಿ ಯಾರು ಗೊತ್ತಿರಲ್ಲ. ಅದು ಎಲ್ಲೋ ಒಬ್ರು ಇಬ್ರು ಹುಡುಗರು ಸಿಗ್ತಾರೆ ನಮ್ಗೆ ಚೆನ್ನಾಗಿರೋ. ಅಂದ್ರೆ ನಾವ್ ಅನ್ಕೊಂತೀವಿ, ನಾವ್ ಒಂದ್ ವಿಷಯ ಹೋಗ್ತೀವಿ, ಅಯ್ಯೋ ಕಾಲೇಜಲ್ಲಿ ತುಂಬಾ ಡೀಸೆಂಟ್ ಆಗಿರ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ನಾವು ಡೈಲಿ ಕಾಲೇಜ್ಗೆ ಅಟೆಂಡ್ ಮಾಡ್ಬೇಕು, ಕ್ಲಾಸಸ್ ಅಟೆಂಡ್ ಮಾಡ್ಬೇಕು, ಕ್ಲಾಸ್ ಟೀಚರ್ ಹತ್ರ ಒಳ್ಳೆ ಹೆಸರು ತಗೋಬೇಕು, HODs, principals, lecturers ಎಲ್ಲಾರ ಹತ್ರ ಒಳ್ಳೆ ಹೆಸರು ತಗೋಬೇಕು ಅಂತ ನಾವು ಒಂದ್ ಮೈಂಡ್ ಸೆಟ್ ಇಂದ ಕಾಲೇಜ್ ಸೇರ್ಕೊಂತೀವಿ. ಅದು ನಮ್ ಪೇರೆಂಟ್ಸ್ ಕೇಳ್ತೀರಾ, ಕಾಲೇಜ್ ನಾಳೆ ಅಂದ್ರೆ ಇವತ್ತು ನೈಟು ಮಾರ್ನಿಂಗ್ ಇಂದ ನೈಟ್ ವರ್ಗು ಒಂದು ಫುಲ್ ರೋದನೆ ಕೊಡ್ತಾರೆ. ಅಂದ್ರೆ ಯಾವ ತರ ರೋದನೆ ಅಂದ್ರೆ, ನೀನು ಇವತ್ತೇ ಎಕ್ಸಾಮ್ ಬರ್ದ್ಬಿಟ್ಟು ನಾಳೆನೆ IAS IPS ಆಗ್ಬಿಡ್ಬೇಕು, ಆ ತರ ಒಂದ್ ಸ್ಪೀಚ್ ಅವ್ರದಲ್ಲ. ಆ ಲೆವೆಲ್ ಅಲ್ಲಿ ರೋದನೆ ಕೊಡ್ತಾರೆ ಮನೆಯಲ್ಲಿ. ಸರಿ, ನಾವು ಅದು ಇದೆಲ್ಲ ಆಯ್ತು, ಅಲ್ಲಿಂದ ಡೈರೆಕ್ಟ್ ಇದಕ್ಕೆ ಹೋಗ್ತೀವಿ. ಇವಾಗ ಕಾಲೇಜ್ ಕಡೆ ಹೋಗೋಣ ಬನ್ನಿ. ಕಾಲೇಜಲ್ಲಿ ಹೆಂಗಂದ್ರೆ, ಈ ಫಸ್ಟ್ ಡೇ ನಮ್ಗೆ ಅಲ್ಲಿ ಯಾರು ಪರಿಚಯ ಇರಲ್ಲ, ಯಾರು ಹೆಂಗೆ ಏನು ಎತ್ತ ಒಂಚೂರು ಗೊತ್ತಿರಲ್ಲ. ಫಸ್ಟ್ ದಿನ ಓರಿಯಂಟೇಶನ್ ಪ್ರೋಗ್ರಾಮ್ ಇರುತ್ತೆ, ಹೋಗ್ತೀವಿ, ಕೂತ್ಕೊಂತೀವಿ. ಅಲ್ಲಿಂದ ಸ್ಟಾರ್ಟ್ ಆಗೋದು ನಮ್ ಫ್ರೆಂಡ್ಶಿಪ್, ಬಾಂಡಿಂಗು, ನಮ್ಗೆಲ್ಲ ಪರಿಚಯ ಮಾಡ್ಕೊಳ್ಳೋದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಕಾಲೇಜಲ್ಲಿ ಫಸ್ಟ್ ಒಂದು ಹುಡುಗ ಬರ್ತಾನಪ್ಪ ಹಂಗೆ ಕಾಲೇಜಲ್ಲಿ ನಾನು ಹೇಳ್ತೀನಿ, ಎಲ್ಲಾದ್ರಲ್ಲೂ ಒಬ್ನು ಇದ್ದೇ ಇರ್ತಾನೆ ಕಾಲೇಜಲ್ಲಿ, ನಮ್ ಜೊತೆನೇ ಇರ್ತಾನೆ, ನಮ್ ಜೊತೆನೆ ತಿರುಗ್ತಾನೆ, ನಮ್ ಜೊತೆನೆ ಎಲ್ಲಿ ಹೋದ್ರು ನಮ್ ಹಿಂದೆನೆ ಇರ್ತಾನೆ. ಆ ತರ ಒಂದು ಕ್ಲೋಸ್ ಬಾಂಡಿಂಗ್ ಇರುತ್ತೆ ನಮ್ ಜೊತೆ ಅವ್ರಿಗೂ. ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಹೆಂಗಿರುತ್ತಂದ್ರೆ ಕನ್ವರ್ಸೇಷನ್ ನಮಗೂ ಅವ್ರಿಗೂ, hi hello bro, hi bro, ನಾನು ಈ ತರ BBA, ನಾನು ಈ ತರ ಕೋರ್ಸ್ ಮಾಡ್ತಾ ಇದ್ದೀನಿ, ನೀವ್ ಯಾವ ಕೋರ್ಸು, ಆ ತರ ಎಲ್ಲ ಮಾತಾಡ್ಕೊಂಡ್ ಸ್ಟಾರ್ಟ್ ಆಗೋದು. ಅದು ಯಾವ ಮಟ್ಟಕ್ಕೆ ಹೋಗುತ್ತಂದ್ರೆ, ಹೈ ಮಚ್ಚ ಫೋನ್ ಮಾಡ್ತಾರೆ, ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡ್ಬಿಟ್ಟೆ, ಮಚ್ಚ ಎಲ್ಲಿದ್ಯಾ, ಬರುತ್ತೆ ಒಂದು ಸಂಸ್ಕೃತ ಲ್ಯಾಂಗ್ವೇಜು. ಆ ಲ್ಯಾಂಗ್ವೇಜ್ ನ ಕೇಳಿಸ್ಕೊಂಡ್ರೆ ಅಪ್ಪ ಪಪ್ಪ ಪಪ್ಪ ಅಂತ ಒಂದು ಲ್ಯಾಂಗ್ವೇಜ್ ಅದು. ಆಲ್ಮೋಸ್ಟ್ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲೂ ಗೊತ್ತು, ನಿಮ್ಗೂ ಗೊತ್ತಿರುತ್ತೆ ಹುಡುಗರು ಇರ್ತಾರೆ ಅಂತ. ಹುಡುಗರು ಅಂದ್ರೆ ಕಾಲೇಜ್ ಸ್ಟಾರ್ಟಿಂಗ್ ಅಲ್ಲಿ ಸೇರ್ಕೊಂಡು ಚೆನ್ನಾಗ್ bro bro hi bro, welcome bro, ಹೆಂಗ್ ಬ್ರೋ, ಚೆನ್ನಾಗಿದ್ರ ಬ್ರೋ, ಗುಡ್ ಮಾರ್ನಿಂಗ್ ಬ್ರೋ, ಊಟ ಆಯ್ತಾ ಬ್ರೋ, ಆ ತರ ಮಾತಾಡ್ಸಿರೋದು. ನೆಕ್ಸ್ಟ್ ಮೊಮೆಂಟ್ ಸ್ವಲ್ಪ ದಿನಗಳು ಹೋದಾದ್ಮೇಲೆ ಹೆಂಗ್ ಮಾತಾಡ್ತಾರಂದ್ರೆ, ಅದು ನನ್ ವಿಡಿಯೋ ಹೇಳಕ್ ಇಷ್ಟ ಇಲ್ಲ, ನಿಮ್ಗೆ ಗೊತ್ತಿರುತ್ತೆ ಅವ್ರು ಮಾತಾಡೋ ಮಾತುಗಳೆಲ್ಲ. ನೀನು ಫೋನ್ ಹಿಂಗ್ ಇಟ್ಕೊಂಡ್ ಥೂ ನಮ್ಮ ಸಾರಿ ಗೈಸ್, ಅವ್ನ ಹತ್ರ ಏನಕ್ಕಾದ್ರೂ ನಾವು ಫ್ರೆಂಡ್ಶಿಪ್ ಮಾಡಿದೀವ ಅನ್ಸ್ಬಿಡುತ್ತೆ. ಆ ಲೆವೆಲ್ ಫ್ರೆಂಡ್ಶಿಪ್ ಅಲ್ಲಿಗೆ ಹೋಗ್ಬಿಡುತ್ತೆ ನಮ್ ಫ್ರೆಂಡ್ಶಿಪ್ ಲೆವೆಲ್. ಸೊ ಆಮೇಲೆ ಹೆಂಗಂದ್ರೆ ಈ ಹುಡುಗರೆಲ್ಲ ಏನ್ ಮಾಡ್ತಾರೆ, ನಾವು ಅಂದ್ರೆ ಒಬ್ಬೊಬ್ಬರನ್ನ ಮಾತಾಡ್ಸ್ಕೊಂಡು ಇವಾಗ ಒಬ್ಬನ ಹತ್ರ ಮಾತಾಡ್ತೀವಿ, ಅವ್ನು ನಮಗ್ ಫ್ರೆಂಡ್ ಆಗ್ತಾನೆ. ಹಂಗಂದ್ರೆ ಇವಾಗ ನಮ್ಗೆ ಇವನ್ ಫ್ರೆಂಡ್ ಆಗಿದ್ದಾನೆ ಅಂದ್ರೆ ಇವ್ನು ಹೋಗ್ಬಿಟ್ಟು ಇನ್ನೊಬ್ರ ಹತ್ರ ಆಲ್ರೆಡಿ ಫ್ರೆಂಡ್ಶಿಪ್ ಮಾಡಿರ್ತಾನೆ, ಓಕೆನಾ? ಇವ್ನು ಹೋಗ್ಬಿಟ್ಟು ಅವ್ರ ಹತ್ರ ಫ್ರೆಂಡ್ಶಿಪ್ ಮಾಡಿರೋವಾಗ ಏನಾಗುತ್ತೆ, ಸರ್ಕಲ್ ಒಂದು ಬಾಂಡಿಂಗ್ ಸರ್ಕಲ್ ಒಂದು ಕ್ರಿಯೇಟ್ ಆಗುತ್ತೆ. ಆ ಸರ್ಕಲ್ ಹೆಂಗಿರುತ್ತಂದ್ರೆ, ಇವಾಗ ನಾನು ಇವನ್ ಹತ್ರ ಮಾತಾಡಿದ್ರೆ ಇವ್ನ್ ಬಂದ್ಬಿಟ್ಟು ಅವನೊಬ್ಬನ ಹತ್ರ ಹೋಗ್ಬಿಟ್ಟು ಮಚ್ಚ ನಮ್ ಬ್ರೋ ಈ ತರ ನಮ್ ಫ್ರೆಂಡ್ ಇವನು ಇವಾಗ ಪರಿಚಯ ಆದ ಹಂಗೆ ಹಿಂಗೆ ಅಂತ ಹೋಗ್ಬಿಟ್ಟು ಅವ್ನು ನಮ್ಮನ್ನ ಪರಿಚಯ ಮಾಡಿಸ್ತಾನೆ ಅವ್ರ ಹತ್ರ. ಆ ತರ ಒಬ್ಬೊಬ್ಬೊಬ್ರು ಒಬ್ಬೊಬ್ರು ಪರಿಚಯ ಮಾಡಿಸ್ಕೊಂಡು ಅದೊಂದು ಫ್ರೆಂಡ್ಶಿಪ್ ಸರ್ಕಲ್ ಆಗ್ಬಿಡುತ್ತೆ ಹುಡುಗರ್ದೆಲ್ಲ. ಈ ತರ ಎಲ್ಲ ಫ್ರೆಂಡ್ಶಿಪ್ ಬಾಂಡಿಂಗ್ ಮಾಡ್ಕೊಂಡು ಪ್ರೋಗ್ರಾಮ್ಸ್, ಓರಿಯಂಟೇಶನ್ ಪ್ರೋಗ್ರಾಮ್ಸ್ ಅದು ಇದು ಎಲ್ಲ ಮುಗಿಸ್ಕೊಂಡು ಕಲ್ಚರಲ್ಸ್ ಹಂಗೆಲ್ಲ ಬರುತ್ತೆ, ಅಲ್ಲಿವರೆಗೂ ಹೋಗ್ತೀವಿ. ಸೊ ಮೈನ್ ಥಿಂಗ್ ಹೆಂಗಂದ್ರೆ ಅದು ಸ್ಟಾರ್ಟ್ ಆಗೋದು ಒಂದ್ ಚಿಕ್ಕ ಒಬ್ಬನಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಶಿಪ್ ಅನ್ನೋ ಸರ್ಕಲ್. ಒಬ್ರಿಂದ ಸ್ಟಾರ್ಟ್ ಆಗ್ಬಿಟ್ಟು ಎಲ್ಲ ಒಂದು ಗುಂಪೆ ಉಂಟು ಮಾಡ್ಕೊಂತೀವಿ ನಾವು. ಹೆಂಗಂದ್ರೆ ಒಂದು ಗ್ರೂಪ್ ಆಗ್ಬಿಡುತ್ತೆ ಅದು, ನಮ್ದೇ ಒಂದು ಗ್ರೂಪ್, ಸಪ್ರೇಟ್ ಗ್ರೂಪ್. ಆತರ ನಮ್ದೇ ಒಂಥರ ಅಂದ್ರೆ ನಮ್ ತರನೇ ಇನ್ನೊಂದು ಗ್ರೂಪ್ ಇರುತ್ತೆ, ಅವ್ರದೊಂದು ಗ್ರೂಪ್ ಇರುತ್ತೆ. ಅವ್ರ ಈ ತರನೇ ನಮ್ ತರನೇ ಬಂದು ಒಬ್ರ ಹತ್ರ ಮಾತಾಡಿ ಅದು ಫ್ರೆಂಡ್ಸ್ ಆಗಿ ಅವ್ರು ಹೋಗಿ ಅವ್ರ ಹತ್ರ ಮಾತಾಡಿ ಇವ್ರ ಹತ್ರ ಮಾತಾಡಿ ಎಲ್ಲಾ ಸೇರ್ಕೊಂಡು ಒಂದು ಗ್ರೂಪ್ ಮಾಡ್ಕೊಂಡ್ಬಿಡ್ತಾರೆ. ಅದು ಅಲ್ಲಿಂದ ಸ್ಟಾರ್ಟ್ ಆಗೋದು ಫ್ರೆಂಡ್ಶಿಪ್. ಸೊ ಅಲ್ಲಿಂದ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ದಿನ ಹೋಯ್ತು, 6 months college ಹೋಯ್ತು. 6 ಮಂತ್ಸ್ ಇವಾಗ ಆಗಾಗೆಲ್ಲ ಈಗ ಇರೋ ಈ ಜನರೇಷನ್ ಅಲ್ಲಿ ಹೆಂಗಂದ್ರೆ ಇವತ್ತು ಹಾಯ್ ಬ್ರೋ ಅಂದ್ಮೇಲೆ ನಾಳೆ ಹೇ ಮಚ ಎಲ್ ಮಚ ಅಂತಾರೆ. ಆ ತರ ಆಗ್ಬಿಟ್ಟಿದೆ ಇವಾಗ ಜನರೇಷನ್. ಅಂದ್ರೆ ಅಷ್ಟೊಂದು ಹುಡುಗರಲ್ಲಿ ಬಾಂಡಿಂಗು ಇದ್ ಮಾಡ್ಕೊಂಡ್ ಬಿಡ್ತಾರ ಅವರೆಲ್ಲ. ಹೆಂಗಂದ್ರೆ ಇವಾಗ ಇವತ್ತು ಮಾತಾಡ್ಸಿರೋರ್ನ ನಾಳೆ ಮಚ ಅಂತ ಕರೀತಾರೆ. ಅದು ಗುರು ಫ್ರೆಂಡ್ಶಿಪ್ ಅಂದ್ರೆ ಆ ತರ ಇರ್ಬೇಕು. ಇವ್ರು ಹೆಂಗಂದ್ರೆ ಇವಾಗ ಒಬ್ಬೊಬ್ರು ಇರ್ತಾರೆ ತಟ್ಟೆಗಳು, ತಟ್ಟೆಗಳು ಅಂದ್ರೆ ಗೊತ್ತಲ್ಲ, ಹಿಂಗು ತಕ್ಲಿ ತರ ಇಲ್ಲೂ ಇರ್ತಾರೆ ಅಲ್ಲೂ ಇರ್ತಾರೆ, ಇಲ್ಲೂ ಬ್ಯಾಲೆನ್ಸ್ ಮಾಡ್ತಾರೆ ಅಲ್ಲೂ ಬ್ಯಾಲೆನ್ಸ್ ಮಾಡ್ತಾರೆ, ಏನ್ ಮಾಡಕ್ ಆಗಲ್ಲ ಅಂತ ಫ್ರೆಂಡ್ಸ್ ಗಳು ಇರ್ತಾರೆ. ಸೊ ನಾವ್ ಅವ್ರನ್ನ ಇವಾಗ ಅಂದ್ರೆ ಅವ್ರ ಬಗ್ಗೆ ಮಾತಾಡಿ ಟೈಮ್ ಪಾಸ್ ಮಾಡ್ಕೊಂಡು ಅದೆಲ್ಲ ಸೆಟ್ ಆಗಲ್ಲ, ಅದೆಲ್ಲ ಬಿಟ್ಟಾಕ್ಬಿಡ್ಬೇಕು. ಅವ್ರ ಏನಾದ್ರು ಮಾತಾಡ್ಕೊಳ್ಳಿ, ಏನಾದ್ರು ಹೋಗ್ಲಿ ನಮ್ಗೆ ಯಾಕೆ ಅಂತ ನಾವು ಅದನ್ನೆಲ್ಲ ಸೈಡ್ ಇಟ್ಬಿಟ್ಟು ಜಸ್ಟ್ ನಮ್ ಫ್ರೆಂಡ್ಸ್ ಸರ್ಕಲ್ಸ್ ಹೆಂಗೆ ಅಂದ್ರೆ ಅವ್ರು ಮಾತಾಡ್ತಾರೋ ಬಿಡ್ತಾರೋ ಅದು ನಮಗ್ ಸೆಕೆಂಡರಿ, ಅದೆಲ್ಲ ನಮಗ್ ಬೇಕಾಗಿಲ್ಲ. ನಮ್ದೆಲ್ಲ ಒಂದ್ ಬಾಂಡಿಂಗ್. ಇವಾಗ ಇವ್ನ್ಗೊಬ್ನು ಒಬ್ಬನಿಗೆ ಒಂದಾದ್ರೆ ನಾವು ಹೋಗ್ತೀವಿ, ಸೊ ಹಂಗೆ ಇನ್ನೊಬ್ಬನಿಗೆ ಒಬ್ಬನೊಂದಾದ್ರೆ ನಾವೆಲ್ಲ ಹೋಗ್ಬೇಕು. ಆ ತರ ಫ್ರೆಂಡ್ಶಿಪ್ ಬಾಂಡಿಂಗು ಅಲ್ಲಿ ಕ್ರಿಯೇಟ್ ಆಗುತ್ತೆ ಕಾಲೇಜಲ್ಲಿ. ಅದಾದ್ಮೇಲೆ ಒಂದ್ ಅದೇ ಅಲ್ಲ 6 ಮಂತ್ಸ್ ಹಂಗ ಸ್ವಲ್ಪ ದಿನ ಹೋದ್ಮೇಲೆ ಏನಾದ್ರು ಫಂಕ್ಷನ್ ಅಲ್ಲಿ ಅಷ್ಟು ಏನೋ ಒಂದ್ ಹುಡುಗಿ ಕಾಣಿಸ್ಕೊಂಡ್ಲ ಅನ್ಕೊಳ್ಳಿ, <laughs> ಅಲ್ಲಿಂದ ಮೈನ್ ಫನ್ ಅಂದ್ರೆ ಫನ್ಗೆ ಫನ್ ಆಗಲ್ಲ, ಅಲ್ಲಿಂದ ಮೈನ್ ಫನ್ ಸ್ಟಾರ್ಟ್ ಆಗೋದು, ಓಕೆನಾ? ಆ ಹುಡುಗಿ ಒಬ್ರು ಹೆಂಗಿದ್ರು ಒಬ್ರು ಕಾಲೇಜ್ಗೆ ಹೋದ್ಮೇಲೆ ನಿಮ್ಗಾಗ್ಲಿ ನನಗೆ ಆಗ್ಲಿ ಯಾರಿಗೆ ಆಗ್ಲಿ ಒಂದು ಕ್ರಶ್ ಅಂತ ಆಗೇ ಆಗುತ್ತೆ ಕಾಲೇಜಲ್ಲಿ. ಒಬ್ಬರನ್ನ ನೋಡಿದ ತಕ್ಷಣ ಅವ್ರು ಇಷ್ಟ ಆಗೋದಾಗ್ಲಿ, the way of talking ಅವ್ರದ್ದು, ಮತ್ತೆ ಅವರು ಡ್ರೆಸ್ಸಿಂಗ್ ಸೆನ್ಸು ಅದು ಇದೆಲ್ಲ ನೋಡಿ ನಮಗೂ ಇಷ್ಟ ಆಗುತ್ತೆ. ಅವ್ರ ಮೇಲೆ ಒಬ್ರ ಮೇಲೆ ಆದ್ರೂ ಕ್ರಶ್ ಆಗೇ ಆಗುತ್ತೆ. ಸೊ ಕ್ರಶ್ ಆದಾಗ ಏನ್ ಮಾಡ್ತೀವಿ, ನಮ್ ಜೊತೆ ಒಬ್ರು ಇರ್ತಾನೆ ಕ್ಲೋಸ್ ಆಗಿರ್ತಾನೆ ಅಂದ್ರೆ ಯಾವ ಲೆವೆಲ್ ಕ್ಲೋಸ್ ಅಂದ್ರೆ ಬೆಳಗ್ಗೆ ಹಲ್ಲುಜ್ಜಿ ರಾತ್ರಿ ಬೆಡ್ಶೀಟ್ ಹಾಕೊಂಡ್ ಮಲ್ಕೊಂಡೋವರ್ಗು ಏನೇನ್ ಮಾಡ್ತೀವಿ ಪ್ರತಿಯೊಂದು ಶೇರ್ ಮಾಡ್ಕೋತೀವಿ ಅವನ ಹತ್ರ ಅಂತ ಒಬ್ಬನ್ ಫ್ರೆಂಡ್ ಸಿಗ್ತಾನೆ ಕಾಲೇಜಲ್ಲಿ. ಅವಾಗ ಅವನ ಹತ್ರ ಶೇರ್ ಮಾಡ್ಕೊಂತೀವಿ, ಮಚ್ಚ ನನ್ಗೆ ಈ ತರ ಒಂದ್ ಹುಡ್ಗಿ ನೋಡಿದೆ ಅವಳ ಮೇಲೆ ಕ್ರಶ್ ಆಯ್ತು ಅಷ್ಟೇ, ಬರೀ ನಾನು ಒಂದೇ ಮಾತಲ್ಲ ಏನಂತ ಕ್ರಶ್ ಆಯ್ತು ಅಂತ ಹೇಳ್ತೀವಿ. ಕ್ರಶ್ ಆಯ್ತು ಅಂದಿದ ತಕ್ಷಣ ಸ್ಟಾರ್ಟ್ ಮಾಡ್ದ, ಮಚ್ಚ ಅತ್ತಿಗೆ ಮಚ್ಚ ಎಲ್ ತೋರ್ಸ್ ಮಚ್ಚ ಬಾ ಮಚ್ಚ ಅತ್ತಿಗೆ ನಾ ತೋರ್ಸ್ ಮಚ್ಚ ಅಂತ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಗೈಸ್. ಇವರು ರೋದ್ನೆಗಳು ಸರಿ, ಅದ್ ಅವನೊಬ್ಬನ್ಗೆ ಹೇಳಿದ್ರೆ ನಾ ಪರವಾಗಿಲ್ಲ, ಅದೆಲ್ಲಿ ಹೋಗುತ್ತಂದ್ರೆ ನಾನು ಅವನಿಂದ ಸ್ಟಾರ್ಟ್ ಮಾಡಿದೀನಿ, ಮತ್ತೆ ಈ ತರ ಹುಡುಗಿ ಇದ್ದಾಳೆ, ಈ ತರ ನೋಡ್ದೆ ಕ್ರಶ್ ಆಯ್ತು ಅವ್ರ ಮೇಲೆ, ಫಂಕ್ಷನ್ ಅಲ್ಲಿ ನೋಡ್ದೆ ಅಲ್ಲಿ ನೋಡ್ದೆ ಇಲ್ಲಿ ನೋಡ್ದೆ ಅಂತ ಒಂದು ಕ್ಲಿಯರ್ ಕಟ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅವ್ನಿಗೆ.
ಕೊಟ್ಟಾದ್ಮೇಲೆ ಅವ್ನ್ ಮಾಡ್ತಾನೆ, ಮಚ್ಚ ನೋಡೋಣ ಬಾ ಮಚ್ಚ, ಅದಕ್ಕೇನೋ ತೋರ್ಸ್ ಮಚ್ಚ ಅಂತಾನೆ. ಅದು ಫಸ್ಟ್ ದಿನ ಅಲ್ಲಿ ಹೋಗ್ಬಿಟ್ಟು ನಾವು ಹ್ಯಾಮಾರ್ಬಿಡ್ತೀವಿ. ಬೆಚ್ಚ ಹ್ಯಾಮಾರೋದ ಅದನ್ನ ಯಾಕೆ ಕೇಳ್ತೀರ? ಅಲ್ಲಿ ಹೋಗ್ಬಿಟ್ಟು ಅವ್ನ್ ತೋರಿಸ್ತೀವಿ, ಆ ಹುಡುಗಿ ನೋಡ ಮಚ್ಚ, ಈ ತರ ಹುಡುಗಿ ಇದ್ದಾಳೆ, ಇವಳೆ ಅವಳು ಹಂಗೆ ಅಂತ ತೋರಿಸ್ತೀವಿ. ಸೊ ನಾವ್ ಇನ್ನ ನಾವೇ ಫಿಕ್ಸ್ ಆಗಿರಲ್ಲ ಅವಳು ನಮ್ ಹುಡುಗಿ ಅಂತ, ನಾವೇ ಫಿಕ್ಸ್ ಆಗಿರಲ್ಲ. ನಾವ್ ಏನೋ ಕ್ರಶ್ ನೋಡಿದೀವಿ, ನಮ್ಗೆ ಒಂಥರ ಇಷ್ಟ ಆಯ್ತು, ಅದ್ ಅಷ್ಟಲ್ಲೇ ಇರ್ತೀವಿ. ಈ ಜೊತೆಲಿ ಇರೋಣ ಮಚ್ಚ. ನೆಕ್ಸ್ಟ್ ಮೊಮೆಂಟ್ ಅವಳು ಕ್ಲಾಸ್ ಮುಂದೆ ಹಿಂಗ್ ಪಾಸ್ ಆದವ, ಕ್ಲಾಸ್ ಮುಂದೆ ಹಿಂಗ್ ಪಾಸ್ ಆಗ್ತಾ ಇರ್ತಲ್ಲ, ಸೊ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಮಚ್ಚ ನೋಡ ಮಚ್ಚ ಬಂದು ನಿನ್ ಡವ್ವು ಅಂತಾರೆ. ಅಲ್ಲ, ನಾನೇನಾದ್ರು ಪ್ರಪೋಸ್ ಮಾಡ್ಬಿಟ್ಟು ಅವಳನ್ನ ಅವಳು ಅಕ್ಸೆಪ್ಟ್ ಮಾಡ್ಕೊಂಡು ಈ ಏನ್ ರಿಲೇಶನ್ಶಿಪ್ ಎಲ್ಲ ಇದೀನಿ ಡವ್ ಅನ್ನಕ್ಕೆ, ಪಾಪ ಅವಳು ಯಾರೋ ನೋಡ್ದು ಕಷ್ಟ ಆಯ್ತು, ಕ್ರಶ್ ಆಯ್ತು ಅವಳ ಮೇಲೆ ಅಷ್ಟೇ, ಅದ್ ಅಲ್ಲಿಗೆ ಮುಗಿಬೇಕು. ಏನ ಮಕ್ಳೆಲ್ಲ ಬಿಡಲ್ಲ, ಅದನ್ನ ಎತ್ಕೊಂಡ್ ಬಂದ್ಬಿಡ್ತಾರೆ. ಕ್ಲಾಸ್ ಆಗ್ಲಿ ಬಾತ್ರೂಮ್ ಆಗ್ಲಿ ಎಲ್ಲ ಹೋದ ಬರೀ ಅವ್ರ ಬಗ್ಗೆ ಮಾತಾಡ್ಕೊಂಡ್, ಮಚ್ಚ ಅವಳು ಅಲ್ಲಿ ನೋಡ್ದೆ, ಅವ್ಳು ಇಲ್ಲಿ ನೋಡ್ದೆ, ಅವ್ಳು ಅಲ್ಲಿ ಮಾತಾಡ್ತಿದ್ವಿ ಇಲ್ಲಿ ಮಾತಾಡ್ತಿದ್ವಿ, ನಾನ್ ಇನ್ನ ಕೇಳಿದ್ನ ಇಲ್ಲ, ನಾನ್ ಇನ್ನ ಕೇಳಿದ್ನ ಬ್ರೋ. ಅಲ್ಲೇ ಇವಾಗ ನಮ್ಗೆ ಕ್ಯಾಶುವಲ್ ಆಗಿ ಒಂದ್ ಹುಡುಗಿ ಬಗ್ಗೆ ನಾವ್ ಹೇಳಿದ್ಮೇಲೆ ನಮ್ ಫ್ರೆಂಡ್ಸ್ ಎಲ್ಲ ಮಾತಾಡೋದು ಕಾಮನ್ ಗೊತ್ತಿರೋದೆ. ಮತ್ತೆ ನಾನು ಅವನ ಹತ್ರ ಹೇಳಿದ ವಿಷಯನ ಅವನು ಒಬ್ನೇ ಅವ್ನು ಇಟ್ಕೊಳಲ್ಲ. ಅವ್ನಿಗೆ ಹೆಂಗಂದ್ರೆ ಓಪನ್ ಮೈಂಡ್ ಸೆಟ್ ಇರುತ್ತೆ ಅವ್ರ ಹುಡುಗರಿಗೆ. ಇವಾಗ ನಾನ್ ನಿನ್ನ ಹತ್ರ ಏನಾದ್ರು ಬಂದೆ ಅಂದ್ರೆ ಅವ್ನ್ ಬಂದ್ಬಿಟ್ಟು ನಮ್ಮನ ಹತ್ರ ಹೋಯ್ತಾನ, ಅವನ್ ಅಲ್ಲಿ ಈ ಕಿವಿಗಳು ಎಕೋ ಇದ್ದಂಗೆ ಹಿಂಗ್ ಹೊಡೆದ್ರೆ ಅಲ್ಲಲ್ಲ ಹಂಗಂಗ ಹೊಡ್ಕೊಂಡ್ ಹೋಗ್ಬಿಡ್ತಾವ ಒಬ್ಬೊಬ್ರು. ಆ ತರ ಒಂದು ನಮ್ ಗ್ರೂಪ್ ಅಲ್ಲಿರೋ ಫ್ರೆಂಡ್ಸ್ ಗೆಲ್ಲ ಗೊತ್ತಾಗ್ಬಿಡುತ್ತಾ ಈ ಕ್ರಶ್ ಅಂತ. ನಮ್ ಕ್ರಶ್ ಅಷ್ಟೇ, ಅವ್ರಿಗೆ ನಮ್ ಲೈಫ್ ಪಾರ್ಟ್ನರು, ನಮ್ ಹೆಂಡತಿ ಎಲ್ಲ ಅವರೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತಾರೆ. ಅದ ಅವ್ರ ಲೈಫ್, ಅವ್ರ ಥಿಂಕಿಂಗ್ ಲೆವೆಲ್ ಬೇರೆ ತರ ಇರುತ್ತೆ. ಸೊ ಅಲ್ಲಿ ಹೋಗ್ಬಿಡುತ್ತೆ ಅವ್ರದೆಲ್ಲ ಟಾಕ್ಸ್. ಆಮೇಲೆ ಅದೆಲ್ಲ ಆದ್ಮೇಲೆ ಸೊ ಆಮೇಲೆ ಒಂದ್ ಹುಡುಗಿ ಅದೇ ಹುಡುಗಿ ಪಾಸ್ ಆದ್ಮೇಲೆ ಹಿಂಗೆಲ್ಲ ರೇಗಿಸ್ತಾರ. ಸೊ ನಮಗೂ ಒಂದ್ ಫೀಲಿಂಗ್ಸ್ ಬರುತ್ತೆ, ಹೆಂಗ ಹೆಂಗ ಏನ್ ಅನ್ಸುತ್ತೆ ಅಂದ್ರೆ, ಸೊ ಇವ್ ಪರವಾಗಿಲ್ಲ ಹುಡುಗಿ ನನ್ನ ನೋಡ್ತಾ, ಇವ್ರು ನೋಡಿರಲ್ಲ ನಮ್ಮನ್ನ, ನಮ್ಗೂ ಅವ್ಳು ನೋಡ್ತಾ ಇದ್ದಲ್ಲ ಇಲ್ವಾ ಅಂತ ಕೂಡ ಒಂಚೂರು ಐಡಿಯಾನು ಇರಲ್ಲ. ಅವಳ ಪಾಡಿಗೆ ಅವಳ ಕೆಲ್ಸ, ಅವಳು ಪಾಸ್ ಆಗ್ತಾ ಇರ್ತಾರೆ ಕ್ಲಾಸ್.